ಮಾಹಿತಿ ಮಾಹಿತಿ ಮಾಹಿತಿ, ತುಂಬ ಉಪಯುಕ್ತ ಮಾಹಿತಿ. ಹೆಣ್ಮಕ್ಳಿಗಂತೂ ತುಂಬ ಉಪಯುಕ್ತ ಮಾಹಿತಿ. ನಾನು ಇದನ್ನು ತುಂಬ ಪ್ರಯೋಗ ಮಾಡಿರೋದು. ಪೀರಿಯಡ್ ಸಮಯದಲ್ಲಿ ತುಂಬ ಹೊಟ್ಟೆ ನೋವಿನಿಂದ ಬಳಲುತ್ತಿದ್ದರೆ ದಯವಿಟ್ಟು ಈ ಹಣ್ಣನ್ನು ತಿನ್ನಿ. ಇದು ಯಾವ ಹಣ್ಣು ಗೊತ್ತಾಯ್ತಾ? ಪೇರಲಕಾಯಿ ಮತ್ತು ಸೀಬೆಕಾಯಿ ಅಂತಲೂ ಕರೀತಾರೆ. ಒಂದು ಪೀರಿಯಡ್ ಟೈಮಲ್ಲಿ ತುಂಬ ಹೊಟ್ಟೆ ನೋವಿನಿಂದ ಒದ್ದಾಡ್ತಾ ಇದ್ದರೆ ಇವಾಗಿನ ಕಾಲದಲ್ಲೂ ಅಂತೂ ಮೆಡಿಸಿನ್ ತಗೊಳ್ಳೋಕ್ಕೆ ಹೋಗಬೇಡಿ ದಯವಿಟ್ಟು. ಒಂದು ಹಣ್ಣನ್ನು ಆ ಆ ಟೈಮಲ್ಲಿ, ಇದು ಅತಿ ಹೆಚ್ಚು ಹೇರಳವಾಗಿ ಬೆಳೆಯೋ ಹಣ್ಣಿದು. ಆ ಟೈಮಲ್ಲಿ ಪೀರಿಯಡ್ ಸಮಯದಲ್ಲಿ ಒಂದೇ ಹಣ್ಣು ತಿಂದರೆ ಹೊಟ್ಟೆ ನೋವು ತುಂಬ ತುಂಬಾ ಕಡಿಮೆ ಆಗ್ತಾ ಬರುತ್ತೆ. ಮಂತ್ಲಿ ಮಂತ್ಲಿ ಒಂದೊಂದು ಹಣ್ಣು ತಿಂತಾ ಬನ್ನಿ. ಒಂದರಿಂದ ನಾಲ್ಕು ಹಣ್ಣು ತಿಂದ್ರೂ ಒಳ್ಳೆಯದೇ. ಇದರಲ್ಲಿ ಗ್ಲುಕೋಸ್ ಅಂಶ ಹೆಚ್ಚು ಇರುವುದರಿಂದ ಪೇರಲ ಹಣ್ಣನ್ನು ತಿನ್ನೋಕೆ ಹೋಗಬೇಡ್ರಿ. ಪೇರಲ ಕಾಯಿನೇ ಸ್ವಲ್ಪ ಡಾರಿ ಇದ್ದಿದ್ದು ನೋಡಿಕೊಂಡು, ಸ್ವಲ್ಪ ತುಂಬ ರುಚಿಯಾಗಿರಲಿ ಹೇಗೆ ಇರಲಿ, ಗ್ಲುಕೋಸ್ ಅಂಶ ಹೆಚ್ಚು ಇರೋದ್ರಿಂದ ದಯವಿಟ್ಟು ಆ ಟೈಮಲ್ಲಿ ಈ ಹಣ್ಣನ್ನು ಸೇವನೆ ಮಾಡಿ ನಿಮ್ಮ ಹೊಟ್ಟೆ ನೋವನ್ನು ಪರಿಹಾರ ಮಾಡಿಕೊಳ್ಳಿ. ಇದನ್ನು ನಾನು ಪ್ರಯೋಗ ಮಾಡಿದ ಅಂತ ಹೇಳ್ತಾ ಇದ್ದೀನಿ. ನಾನು ತುಂಬ ಹೊಟ್ಟೆ ನೋವಿನಿಂದ ಬಳಲ್ತಾ ಇದ್ದೆ. ನಾನು ಒಬ್ಬರು ಹೇಳಿದ ಒಂದು ಟಿಪ್ಸ್ನಿಂದ ನನ್ನ ಹೊಟ್ಟೆ ನೋವನ್ನು ಕಡಿಮೆ ಮಾಡಿಕೊಂಡೆ. ನೀವು ದಯವಿಟ್ಟು ಈ ಥರ ಹಣ್ಣನ್ನು ತಿಂದು ಹೊಟ್ಟೆ ನೋವನ್ನು ಕಡಿಮೆ ಮಾಡಿಕೊಳ್ಳಿ. ಪೀರಿಯಡ್ ಸಮಯದಲ್ಲಿ ಹೊಟ್ಟೆ ನೋವನ್ನು ನಿವಾರಣೆ ಮಾಡುವ ಹಣ್ಣು ಇದು.